ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ರಸ್ಕ್ನಿಂದ ಮಾಡುವಂಥ ಒಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದು ಕೂಡ ತುಂಬ ಸುಲಭ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡಿ. ಫಸ್ಟಿಗೆ ಇಲ್ಲೊಂದು ಪಾತ್ರೆಗೆ ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಕಪ್ ಆಗೋಷ್ಟು ನೀರನ್ನ ಸೇರಿಸಿ. ನಂತರ ಇಲ್ಲಿ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡಿದ್ದೇನೆ. ಈಗ ಸ್ಟವ್ ಆನ್ ಮಾಡಿಬಿಟ್ಟು ಅದನ್ನು ಜಸ್ಟ್ ಸಕ್ಕರೆನ ಕರಗಿಸ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಆರೆಂಜ್ ಫುಡ್ ಕಲರ್ನ ಹಾಕ್ಕೊಂಡಿದ್ದೇನೆ. ನೀವು ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈ ಸಕ್ಕರೆ ಎಲ್ಲ ಒಂದು ಕರಗಿದ್ರೆ ಸಾಕು, ಪಾಕ ಆಗೋದೇನು ಬೇಡ. ಜಸ್ಟ್ ಇದು ಕರಗಿದ್ರೆ ಸಾಕು. ಈಗ ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಮತ್ತು ಒಂದು ಪಾತ್ರೆಯಲ್ಲಿ ತುಪ್ಪ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬಿಸಿ ಆದಮೇಲೆ ನಿಮಗೆ ಇಷ್ಟವಾಗಿರೋಂಥ ಡ್ರೈ ನಟ್ಸ್ನ ಹಾಕಿಬಿಟ್ಟು ಫ್ರೈ ಮಾಡಿ. ನಂತರ ಅದು ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಅಥವಾ ಸೋಸೋದಕ್ಕೆ ಹಾಕಿ ಎಣ್ಣೆ ಚೆನ್ನಾಗಿ ಇಳೀಲಿ. ಸೊ ಈಗ ಅದಾದಮೇಲೆ ಒಂದು ಪಾತ್ರೆಗೆ ಅರ್ಧ ಲೀಟ್ರ್ ಹಾಲನ್ನ ಹಾಕ್ಕೊಳ್ಳಿ. ಅರ್ಧ ಲೀಟ್ರ್ ಹಾಲು ಹಾಕಿದ ಮೇಲೆ ಅದರಲ್ಲಿ ಒಂದು ಕಾಲು ಕಪ್ ಆಗೋಷ್ಟು ಎಕ್ಸ್ಟ್ರಾ ತೆಗೀರಿ. ಅದನ್ನು ಮತ್ತೆ ಹೇಳ್ತೇನೆ ಯಾಕೆ ಅಂತ. ಈಗ ಈ ಹಾಲಿಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಬೇಡ ಅಂದರೆ ಮಿಲ್ಕ್ ಮೇಡನ್ನ ಹಾಕ್ಬೋದು. ಈಗ ಸ್ಟವ್ ಆನ್ ಮಾಡಿಬಿಟ್ಟು ಹಾಲು ಕಾಯಲಿಕ್ಕೆ ಇಡೋಣ. ಹಾಲು ಚೆನ್ನಾಗಿ ಕಾಯ್ತಾ ಇದೆ. ಈಗ ಇದಕ್ಕೆ ಅರ್ಧ ಕಪ್ ಆಗೋಷ್ಟು ಫ್ರೆಶ್ ಕ್ರೀಮ್ನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಇಲ್ಲ ಅಂತಂದರೆ ಮನೆಯಲ್ಲಿ ದಪ್ಪ ಕೆನೆ ಇದ್ದರೆ ಅದನ್ನು ಮಿಕ್ಸಿಯಲ್ಲಿ ಹೊಡೆದ್ಬಿಟ್ಟು ಹಾಕಿ. ಈಗ ಫಸ್ಟಿಗೆ ಕಾಲು ಕಪ್ ಆಗೋಷ್ಟು ಹಾಲು ತೆಗೆದಿದ್ನಲ್ಲ, ಅದಕ್ಕೆ ಎರಡೂವರೆ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಬೇಡ ಅಂದರೆ ನೀವು ಕಾರ್ನ್ಫ್ಲೋರ್ ಬೇಡ ಅಂದರೆ ನೀವು ಕಸ್ಟರ್ಡ್ ಪೌಡ್ರನ್ನ ಕೂಡ ಹಾಕ್ಕೊಳ್ಬೋದು, ಎರಡೂವರೆ ಸ್ಪೂನಷ್ಟು. ಈಗ ಹಾಲು ಚೆನ್ನಾಗಿ ಕಾಯ್ತಾ ಬರ್ತಾಯಿದೆ. ಈಗ ಅದಕ್ಕೆ ಹಾಕ್ತಾ ಹಾಕ್ತಾನೆ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಗಂಟಾಗಿಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಟಿದ್ದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ಈಗ ಇದು ಚೆನ್ನಾಗಿ ಕುದ್ದಿದೆ, ನೋಡ್ತಾ ಇದ್ದೀರಲ್ಲ. ಈಗ ಇದಕ್ಕೆ ಒಂದು ಸ್ವಲ್ಪ ಮಿಲ್ಕ್ ಮೇಡನ್ನ ಹಾಕ್ಕೊಂಡಿದ್ದೀನಿ. ಸಿಹಿ ನೋಡ್ಕೊಳ್ಳಿ, ನೀವು ಸಕ್ಕರೆ ಹಾಕಿರ್ತೀರಲ್ಲ, ಹಾಗಾಗಿ ಸಿಹಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮಿಲ್ಕ್ ಮೇಡ್ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಇದು ಕರೆಕ್ಟಾಗಿ ರೆಡಿಯಾಗಿದೆ. ಈಗ ನಾನಿಲ್ಲಿ ರಸ್ಕ್ ತಗೊಂಡಿದ್ದೇನೆ, ನೋಡ್ತಾ ಇದ್ದೀರಲ್ಲ. ಯಾವ್ದು ರಸ್ಕ್ ನೀವು ತಗೊಳ್ತೀರೋ ಪರವಾಗಿಲ್ಲ, ಬಟ್ ಒಳ್ಳೆ ರಸ್ಕ್ ತಗೊಳ್ಳಿ. ಇನ್ನು ನಾವು ಪ್ಲೇಟಿಗೆ ಹಾಕಿಬಿಟ್ಟು ಸೈಡ್ ಯಾವುದೇ ಥರದ ಗ್ಯಾಪ್ ಇಲ್ಲದೆ ಫುಲ್ ಕವರ್ ಮಾಡ್ಕೊಳ್ಬೇಕು ರಸ್ಕ್ನಲ್ಲಿ. ಸ್ವಲ್ಪ ಕೂಡ ಗ್ಯಾಪ್ ಬಿಡಬೇಡಿ. ಈಗ ಎಲ್ಲ ಸೆಟ್ ಮಾಡಿದಾದಮೇಲೆ ರಸ್ಕನ್ನ ಮೇಲ್ಗಡೆ, ಅಂದರೆ ರಸ್ಕ್ ಮೇಲ್ಗಡೆ ನಾವು ಸಕ್ಕರೆನ ಏನು ಹಾಕಿ ನೀರೆಲ್ಲ ಹಾಕಿ ಕಲರ್ ಹಾಕಿದ್ವಿ ನೋಡಿ, ಶುಗರ್ ಸಿರಪ್, ಅದನ್ನು ಮೇಲ್ಗಡೆ ಈ ರೀತಿ ಹಾಕ್ಕೊಳ್ಳಿ. ಈ ರೀತಿ ಬಿಸಿ, ಸ್ವಲ್ಪ ಬಿಸಿ ಇರಲಿ, ಸ್ವಲ್ಪ ಬಿಸಿ ಇದ್ದರೆ ಬೇಗ ಹೀರ್ಕೊಳ್ಳುತ್ತೆ. ಈಗ ಅದನ್ನು ಪೂರ್ತಿ ರಸ್ಕ್ ಮೇಲೆಲ್ಲ ಹಾಕಿದಾದಮೇಲೆ ನಾವು ಫಸ್ಟಿಗೆ ಕ್ರೀಮ್ ಮಾಡಿ ಇಟ್ಕೊಂಡಿದ್ವಲ್ಲ, ಹಾಲೆಲ್ಲ ಹಾಕಿ, ಸೊ ಅದನ್ನು ಇದ್ರ ಮೇಲೆ ಹಾಕ್ಕೊಂಡ್ರೆ ಆಯಿತು. ತುಂಬ ಹಾಕ್ಲಿಕ್ಕೆ ಹೋಗಬೇಡಿ, ಮೀಡಿಯಮಲ್ಲಿ ಸ್ವಲ್ಪ ಹಾಕ್ಕೊಳ್ಳಿ. ನಾವು ಎರಡು ಲೇಯರ್ ಮಾಡಬೇಕಲ್ವ. ಸೊ ಈಗ ಇದನ್ನು ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳಿ, ಎಲ್ಲ ಕಡೆ ಚೆನ್ನಾಗಿ ಹೊಂದ್ಕೊಳ್ಬೇಕಿದು.
ಈಗ ಮೇಲ್ಗಡೆ ಮತ್ತೆ ಒಂದು ರೌಂಡು ರಸ್ಕನ್ನ ಇಡ್ತಾ ಇದ್ದೀನಿ. ಅದೇ ರೀತಿ ನಾವು ಕೆಳಗಡೆ ಹಾಕಿದ್ವಲ್ಲ ಅದೇ ರೀತಿ ಫುಲ್ ಕವರ್ ಮಾಡ್ಕೊಳ್ಳಿ. ಈಗ ರಸ್ಕೆಲ್ಲ ಕರೆಕ್ಟಾಗಿ ಜೋಡಿಸ್ಕೊಂಡಿದ್ದಾದಮೇಲೆ ಮೇಲ್ಗಡೆ ಮತ್ತೆ ನಾವು ಸಕ್ಕರೆ ಪಾಕನ ಹಾಕ್ಕೊಳ್ಬೇಕು, ಅಂದರೆ ಶುಗರ್ ಸಿರಪ್ನ ಹಾಕ್ಕೊಳ್ಬೇಕು. ಈಗ ಪೂರ್ತಿ ಎಲ್ಲ ಹಾಕಿದಾದಮೇಲೆ ಇದಕ್ಕೆ ನಾವು ಕ್ರೀಮನ್ನ ರೆಡಿ ಮಾಡಿದ್ವಲ್ಲ, ಫಸ್ಟ್ ಒಂದು ಲೇಯರ್ ಹಾಕಿದ್ದೀವಿ. ಈಗ ಮೇಲ್ಗಡೆ ಫುಲ್ಲ ಹಾಕ್ಕೊಂಡ್ರೆ ಆಯಿತು. ಈಗ ಚೆನ್ನಾಗಿ ಒಂದಕ್ಕೊಂದು ಕರೆಕ್ಟಾಗಿ ಹೊಂದ್ಕೊಳ್ಬೇಕು. ಆಚೆ ಈಚೆ ಎಲ್ಲ ಕಡೆ ಫುಲ್ ಕವರ್ ಮಾಡ್ಕೊಳ್ಳಿ ಕ್ರೀಮ್ನಲ್ಲಿ. ಬಾದಾಮಿ ಹಾಗೆಯೇ ನಾವು ಡ್ರೈ ನಟ್ಸ್ನೆಲ್ಲ ಫ್ರೈ ಮಾಡಿದ್ವಲ್ಲ ತುಪ್ಪದಲ್ಲಿ, ಅದನ್ನು ಮೇಲ್ಗಡೆ ಈ ರೀತಿ ಹಾಕ್ಕೊಳ್ಳಿ. ಇಂಥದ್ದೇ ಹಾಕಬೇಕಂತೇನಿಲ್ಲ, ನಿಮಗೇನು ಇಷ್ಟ ಇದೆ ಅದನ್ನು ಹಾಕ್ಕೊಳ್ಬೋದು. ಮೇಲ್ಗಡೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಈಗ ಒಂದು ಅರ್ಧ ಗಂಟೆ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡಿ. ಅರ್ಧ ಗಂಟೆ ಆದಮೇಲೆ ಇನ್ನೂ ಒಂದು ಗಂಟೆ ಇಟ್ಬಿಟ್ರೆ ನಿಮಗೆ ಈ ಥರ ಸ್ಪೂನಲ್ಲಿ ಅಂಟೋದೇ ಇಲ್ಲ, ಕರೆಕ್ಟಾಗಿ ಪೀಸ್ ಪೀಸ್ ಬರುತ್ತೆ. ನಾನೊಂದು ಅರ್ಧ ಗಂಟೆ ಅಷ್ಟೇ ಇಟ್ಟಿದ್ದೀನಿ ನೋಡಿ, ಹಾಗಾಗಿ ಸ್ಪೂನಲ್ಲೆಲ್ಲ ಅಂಟ್ಕೊಳ್ಳುತ್ತೆ. ಆದರೂ ಕೂಡ ಪೀಸ್ ಚೆನ್ನಾಗೇ ಬಂದಿದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಖಂಡಿತ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ನೀವು ಖಂಡಿತ ಇಷ್ಟಪಟ್ಟು ತಿಂತೀರಿ. ಕ್ರೀಮಿ ಕ್ರೀಮಿ ಆಗಿತ್ತು. ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.